ಹಾಯ್ ಹಲೋ, ನಾನು ಅಕ್ಕಿ ಹಪ್ಪಳ ಊರ ಸೈಡ್ ನಾವು ಹೇಗೆ ಮಾಡ್ತೀವಿ ಅಂತ ಹೇಳೋದನ್ನ ತೋರಿಸ್ತೀನಿ. ಇದು ನಾವು ಬೇಸಿಗೆಯಲ್ಲಿ ಮಾಡಿಟ್ಕೊಂಡಿರ್ತೀವಿ, ಯಾಕಂದ್ರೆ ಮಳೆಗಾಲ ಮತ್ತು ಶ್ರಾವಣದಲ್ಲಿ ನಾವು ನಾನ್ ವೆಜ್ ಎಲ್ಲ ತಿನ್ನಲ್ವಲ್ಲ, ಅವಾಗ ಬೇಕಾಗತ್ತೆ ಅಂತ ಮಾಡ್ತಾಯಿರ್ತೀವಿ. ಇದು ನೋಡಿ ಖಾರದ ಹಪ್ಪಳ, ಇನ್ನೊಂದು ಸಪ್ಪೆ ಹಪ್ಪಳ. ಇದಕ್ಕೆ ಕಲರ್ ಕಾಣುತ್ತೆ ಅಲ್ವಾ, ರೆಡ್ ಕಲರ್ ಕಾಣ್ತಾಯಿದೆ ಲೈಟಾಗಿ. ಇದಕ್ಕೆ ನಾವು ಸ್ವಲ್ಪ ಖಾರದ ಪುಡಿ ಹಾಕಿರ್ತೀವಿ, ಅದಕ್ಕೋಸ್ಕರ ಇದು ಕಲರ್ ಈ ಕಲರ್ ಇದೆ. ಇನ್ನೊಂದು ಸ್ವಲ್ಪ ಹಿಟ್ಟಿಗೆ ನಾವು ವೈಟ್ ಕಲರ್ ಹಾಗೆ ಪ್ಲೇನ್ ಬಿಟ್ಕೊಂಡಿರ್ತೀವಿ. ಇದಕ್ಕೆ ನಾವು ಜೀರಿಗೆ, ಕರಿಬೇವು ಎಲ್ಲ ಹಾಕ್ಕೊಂಡಿರ್ತೀವಿ. ನೋಡಿ ಈ ಥರ ಪ್ಲೇಟ್, ಇದು ಒಂದು ಸ್ಟ್ಯಾಂಡ್ ಬರುತ್ತೆ, ಹಪ್ಪಳ ಮಾಡೋ ಸ್ಟ್ಯಾಂಡ್ ಅಂತ. ಆ ಸ್ಟ್ಯಾಂಡ್ ಇದು ಒಂದು ಸೆಟ್ ಬರುತ್ತೆ, ಅದು ಒಂದು 4-5 ಪ್ಲೇಟ್ಸ್ ಇರುತ್ತೆ. ನಾವು ಇದಕ್ಕಿಂತ ಮೊದಲು ಇಡ್ಲಿ ಪಾತ್ರೆಯಲ್ಲಿ ನೀರು ಇಟ್ಕೊಂಡಿರ್ತೀವಿ, ಅದು ಕುದೀತಾ ಇರುತ್ತೆ ನೋಡಿ. ಅದರೊಳಗಡೆ ಈ ಥರ ಸ್ಟ್ಯಾಂಡು, ಈ ಸ್ಟ್ಯಾಂಡ್ ಒಳಗಡೆ ನಾವು ಒಂದೊಂದನ್ನೇ ಹಾಕ್ಕೊಂಡಿರ್ತೀವಿ. ಈಗ ಮೊದಲೇ ಹಾಕಿರೋದನ್ನ ತೆಗಿತಾ ಇದ್ದಾರೆ ನೋಡಿ. ನೋಡಿ ಈ ಥರ ತೆಗೆದು ಅದೊಂದು ತಣ್ಣ ನೀರಿನ ಬಟ್ಲೊಳಗೆ ಇಟ್ಬಿಡ್ತೀವಿ ಅದನ್ನು. ಅವಾಗ ಆರ್ಕೊಳ್ಳುತ್ತೆ. ಅಲ್ಲಿ ತನಕ ನಾವು ಇನ್ನೊಂದು ಸೆಟ್ಟನ್ನು ಹಾಕಿ ಇಡ್ಲಿ ಪಾತ್ರೆ ಇಟ್ಕೊತಿದ್ದೀವಿ ನೋಡಿ. ಹಾಕಿ ಮುಚ್ಚಳ ಮುಚ್ಚಿಬಿಡ್ತೀವಿ. ಇದೆಲ್ಲ ಮೇಲ್ಗಡೆ ಇಟ್ಟು ಮುಚ್ಚಳ ಮುಚ್ಚಿಬಿಡ್ತೀವಿ. ಇವಾಗ ಅಷ್ಟರೊಳಗೆ ಇದು ತಣ್ಣಗಾಗಿದೆ. ತಣ್ಣಗಾಗಿದ್ದು ಒಂದೊಂದೇ ಹಪ್ಪಳವನ್ನು ತೆಗೆದು ಇಟ್ಕೊತೀವಿ. ಅದನ್ನು ಅಂಟ್ಕೊಳ್ಳಲ್ಲ, ಹಾಗಾಗಿ ಒಂದ್ರ ಮೇಲೆ ಒಂದು ಹಾಕಿಟ್ಕೋಬೋದು ಇದನ್ನು, ಯಾಕಂದರೆ ಬೆಂದಿರುತ್ತಲ್ಲ ಅದಕ್ಕೋಸ್ಕರ. ಇದನ್ನು ನಾವು ಹೆಚ್ಚಾಗಿ ಬೇಸಿಗೆಯಲ್ಲೇ ಮಾಡ್ಕೊಳ್ತೀವಿ, ಯಾಕಂದರೆ ಒಣಗಿಸ್ಲಿಕ್ಕೆಲ್ಲ ಬಿಸಿಲು ಬೇಕಾಗಿರುತ್ತಲ್ಲ, ಒಣಗಬೇಕು ಅದು, ಇಲ್ಲದೋದ್ರೆ ಸ್ಮೆಲ್ ಹೊಡೆಯುತ್ತೆ ಹಪ್ಪಳ, ಮತ್ತು ಚೆನ್ನಾಗಾಗಲ್ಲ. ಈ ಥರ ಸೆಟ್ಟಲ್ಲಿ ಹಾಕ್ಬಿಟ್ಟು ಇಡೋದ್ರಿಂದ ಬೇಗ ಆಗುತ್ತೆ. ಇಲ್ಲ ಒಂದೊಂದನ್ನು ಮಾಡ್ತಾ ತುಂಬ ಟೈಮ್ ತೊಗೊಳುತ್ತೆ. ಇದು ಒಂದೇ ಸಲ 5ರಿಂದ 6 ಹಪ್ಪಳಗಳಾಗೋದಕ್ಕೋಸ್ಕರ ಬೇಗ ಆಗುತ್ತೆ. ಆಗಿರೋ ಹಪ್ಪಳಗಳನ್ನ ಇದು ನೋಡಿ ವೈಟ್ ಹಪ್ಪಳ, ಆಗಿರೋ ಹಪ್ಪಳಗಳನ್ನ ತೆಗೆದಿಟ್ಟಿದ್ದೀವಿ.
ನಾವು ಒಂದು ವಿಡಿಯೋ ಮಾಡೋಣ ಅಂತ.
ಅದಕ್ಕೆ ಎಳ್ಳು, ಓಮು ಎಲ್ಲ ಹಾಕಿದ್ದೀವಿ ನೋಡಿ. ಇದನ್ನು ಒಂದೊಂದಾಗಿ ಒಣಸ್ಕೊಳ್ತೀವಿ. ಬಿಸಿಲಿದೆ, ಬಿಸಿಲಿಗೆ ಒಣಸ್ಕೊತಾ ಇದ್ದೀವಿ ನೋಡಿ. ಈ ಥರ ಇದು ಖಾರದ ಹಪ್ಪಳ ನೋಡಿ ಚೆನ್ನಾಗಾಗಿದೆ. ಒಂದು ಹರಿದಿಲ್ಲ, ಕೆಲವೊಂದು ಹರಿಯತ್ತೆ. ಈ ಥರ ಚೆನ್ನಾಗಿ ಬಂದು ಆಮೇಲೆ ವೈಟ್ ಹಪ್ಪಳನೂ ಹಾಕ್ಕೊಂಡಿದ್ದೀವಿ. ಒಂದು ಸೈಡ್ ಒಣಗ್ತಾ ಇದ್ದಾಗ ಇದನ್ನು ತಿರುಗಿಸಿ ಹಾಕ್ಬಿಡ್ತೀವಿ, ಉಲ್ಟಾ ಹಾಕ್ತೀವಿ. ನೋಡಿ ಈ ರಾಶಿಗಳು ಎಷ್ಟು ಚೆನ್ನಾಗಿದೆ.